ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಕರ್ತನಲ್ಲಿ ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನ ನಮ್ಮನ್ನು ಜೀವಿತರ ಸಂಖ್ಯೆಯಲ್ಲಿ ಆಶೀರ್ವದಿಸಿ ಕಾಯ್ದು ಕಾಪಾಡಿದ್ದೆ, ಅದಕ್ಕಾಗಿ ಸ್ತೋತ್ರ. ಅಪ್ಪ, ಕೊಟ್ಟಂಥ ವಾಕ್ಯಕ್ಕಾಗಿಯೂ ಸ್ತೋತ್ರ. ವಾಕ್ಯ ಧ್ಯಾನದಲ್ಲಿ ನಮ್ಮೆಲ್ಲರ ಜೊತೆ ನೀನಿದ್ದು ನಿಮ್ಮ ಸತ್ಯದ ಆತ್ಮನ ಮೂಲಕ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಮ್ಮನ್ನು ಆಶೀರ್ವದಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ನಾನು ಆರಿಸಿಕೊಂಡಿರುವ ಭಾಗ ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ. ಕರ್ತನಲ್ಲಿ ಪ್ರಿಯರೇ, ಈ ಲೋಕದಲ್ಲಿ ಜೀವಿಸುತ್ತಿರುವ ನಾವೆಲ್ಲರೂ ಒಂದಲ್ಲ ಒಂದು ರೀತಿಯ ಪಾಪಿಗಳೇ. ನಾವು ಯಾರೂ ಪರಿಪೂರ್ಣ ಶುದ್ಧರಲ್ಲ. ಕರ್ತನಲ್ಲಿ ಪ್ರಿಯರೇ, ನಮ್ಮೆಲ್ಲರ ಪಾಪಗಳು ತಪ್ಪುಗಳು ತಂದೆ ದೇವರಿಗೆ ಎಲ್ಲವೂ ತಿಳಿದಿದೆ. ಪ್ರಿಯರೇ, ಕೆಲವರಿಗೆ ಅವರವರ ತಪ್ಪುಗಳ ಪಾಪಗಳ ಅರಿವು ಇರೋದಿಲ್ಲ ಮತ್ತು ಕೆಲವರಿಗೆ ತಾವು ಮಾಡುತ್ತಿರುವುದು ತಪ್ಪು ಅಂತ ಗೊತ್ತಿದ್ದರೂ ಅದರ ಬಗ್ಗೆ ಕಾಳಜಿ ಇರೋದಿಲ್ಲ. ಒಂದು ರೀತಿಯ don't care ಸ್ವಭಾವ ಅವರದಾಗಿರುತ್ತೆ. ಆದರೆ ಮತ್ತೂ ಸ್ವಲ್ಪ ಜನ ಇರುತ್ತಾರೆ, ಅವರ ತಪ್ಪುಗಳು ಪಾಪಗಳು ಅವರನ್ನು ಎಷ್ಟು ಮಟ್ಟಿಗೆ ಕಾಡುತ್ತಿರುತ್ತದೆ ಅಂದರೆ ಅವರು ಒಂಥರ ಪಶ್ಚಾತ್ತಾಪದಿಂದ ಅವರ ಮುಖವನ್ನು ನೋಡಲು ಅವರೇ ಇಷ್ಟಪಡದ ರೀತಿಯಲ್ಲಿ ಒಂದು ರೀತಿಯ ನರಕದಂಥ ಪರಿಸ್ಥಿತಿಯಲ್ಲಿ ಕತ್ತಲೆಯ ಪ್ರಪಂಚದಲ್ಲಿ ಜೀವಿಸ್ತಾ ಇರ್ತಾರೆ. ನಾನು ತುಂಬ ದೊಡ್ಡ ಪಾಪಿ ಅಂತ ಅವರ ಒಳಗೆ ಅವರು ಬೆಂದು ಹೋಗುತ್ತಾ ಇರುತ್ತಾರೆ. ಕರ್ತನಲ್ಲಿ ಪ್ರಿಯರೇ, ಈ ರೀತಿಯ ನರಕದಂತಹ ಮಾನಸಿಕ ವೇದನೆಯಲ್ಲಿ ಈ ದಿನದ ವಾಕ್ಯ ಧ್ಯಾನದಲ್ಲಿ ಸೇರಿರುವ ನಿಮ್ಮಲ್ಲಿ ಯಾರಾದರೂ ಇದ್ದರೆ ಹೆದರಬೇಡಿರಿ, ಯೇಸು ಕ್ರಿಸ್ತನು ನಿಮ್ಮನ್ನು ಕ್ಷಮಿಸುತ್ತಾರೆ. ಕರ್ತನಲ್ಲಿ ಪ್ರಿಯರೇ, ನಾನು ಈಗ ಆರಿಸಿಕೊಂಡಿರುವ ವಾಕ್ಯ ಭಾಗದಲ್ಲಿ ಒಬ್ಬ ದುರಾಚಾರಿಯಾದ ಹೆಂಗಸು, ವ್ಯಭಿಚಾರಿಯಾದ ಹೆಂಗಸಿನ ಪಾಪದ ಬಗ್ಗೆ ಹೇಳುತ್ತೇನೆ. ಆದರೆ ಬರೀ ವ್ಯಭಿಚಾರ ಒಂದೇ ಪಾಪವಲ್ಲ, ಅನೇಕ ಪಾಪಗಳು ಈ ಲೋಕದಲ್ಲಿ ಉಂಟು. ಇನ್ನೊಬ್ಬರ ಮುಂದೆ ಹೇಳಿಕೊಳ್ಳಲು ಆಗದೆ ತಮ್ಮಲ್ಲಿ ತಾವೇ ಸುಟ್ಟು ಹೋಗುತ್ತಿರುವುದಾದರೆ ಮನಃಪೂರ್ವಕವಾಗಿ ಪಶ್ಚಾತ್ತಾಪ ಪಟ್ಟು ಕ್ರಿಸ್ತ ಯೇಸುವನ್ನು ನೀವು ಇರುವ ಜಾಗದಿಂದಲೇ ಕೂಗಿ ಕರೆದು ಕ್ಷಮೆ ಯಾಚಿಸುವುದಾದರೆ ಆತನು ನಿಮ್ಮನ್ನು ಕನಿಕರಿಸಿ ನಿಮ್ಮನ್ನು ಕ್ಷಮಿಸುತ್ತಾರೆ. ಆತನು ನಿಮ್ಮ ತಂದೆಯಾಗಿ, ಸಹಾಯಕರಾಗಿ ನಿಮ್ಮ ಜೊತೆ ಇರುತ್ತಾರೆ. ಆದರೆ ಮತ್ತೆ ಪಾಪದ ಮಾರ್ಗಕ್ಕೆ ಹೋಗಬಾರದು.
ಕರ್ತನಲ್ಲಿ ಪ್ರಿಯರೇ, ಲೂಕನು ಬರೆದ ಸುವಾರ್ತೆ 7ನೇ ಅಧ್ಯಾಯ 36ನೇ ವಚನದಿಂದ 50ನೇ ವಚನದವರೆಗೂ ಈ ಒಂದು ಸನ್ನಿವೇಶದ ಬಗ್ಗೆ ನಾವು ತಿಳಿಯಬಹುದು. ಯೇಸು ಒಬ್ಬ ಫರಿಸಾಯನ ಮನೆಯಲ್ಲಿ ಊಟ ಮಾಡುವಾಗ ದುರಾಚಾರಿಯಾದ ಒಬ್ಬ ಹೆಂಗಸು ಸುಗಂಧ ತೈಲದ ಭರಣಿಯನ್ನು ತೆಗೆದುಕೊಂಡು ಬಂದು ಆತನ ಹಿಂದೆ ನಿಂತು ಆತನ ಪಾದಗಳ ಬಳಿಯಲ್ಲಿ ಅಳುತ್ತಾ ತನ್ನ ಕಣ್ಣೀರಿನಿಂದ ಆತನ ಪಾದಗಳನ್ನು ತ್ಯಾವ ಮಾಡಿ, ಅಂದರೆ ನೆನೆಸಿ, ತನ್ನ ತಲೆ ಕೂದಲಿನಿಂದ ಒರೆಸಿ ಅವುಗಳಿಗೆ ಮುದ್ದಿಟ್ಟು ಆ ಸುಗಂಧ ತೈಲವನ್ನು ಆತನ ಪಾದಗಳಿಗೆ ಹಚ್ಚುತ್ತಾಳೆ. ಕರ್ತನಲ್ಲಿ ಪ್ರಿಯರೇ, ಕಣ್ಣೀರಿನಿಂದ ಆತನ ಪಾದಗಳನ್ನು ಆಕೆ ತೊಳೆಯುತ್ತಾಳೆ ಅಂದರೆ ಆಕೆ ಹೃದಯದಲ್ಲಿದ್ದಂಥ ನೋವು ಎಷ್ಟಿರಬಹುದು, ಎಷ್ಟು ಆಕೆ ಮಾಡಿದಂತಹ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟು ನೊಂದ ಹೃದಯವುಳ್ಳವಳಾಗಿ ಜೀವಿಸುತ್ತಿರಬಹುದು. ಕರ್ತನಲ್ಲಿ ಪ್ರಿಯರೇ, ಅಲ್ಲಿ ನೆರೆದಿದ್ದ ಎಲ್ಲರಿಗೂ ಆಕೆಯ ಬಗ್ಗೆ ಗೊತ್ತಿತ್ತು, ಆದರೆ ಯೇಸುವಿಗೆ ಗೊತ್ತಿಲ್ಲ ಅಂತ ಅವರೆಲ್ಲರೂ ಅಂದುಕೊಂಡಿದ್ರು. ಆದರೆ ಯೇಸು ಸ್ವಾಮಿಗೆ ಗೊತ್ತಿತ್ತು ಆಕೆಯ ಪಾಪ ಏನು, ಆಕೆಯ ಮನಸ್ಥಿತಿ ಏನು ಅಂತ. ಹಾಗಾಗಿ ಯೇಸು ಸ್ವಾಮಿಯನ್ನು ಊಟಕ್ಕೆ ಕರೆದಿದ್ದ ಫರಿಸಾಯನಾಗಿದ್ದ ಸೀಮೋನನಿಗೆ ಯೇಸು ಸ್ವಾಮಿ ಈ ರೀತಿಯಾಗಿ ಹೇಳ್ತಾರೆ, ಇವಳ ಪಾಪಗಳು ಬಹಳವಾಗಿದ್ದರೂ ಅವು ಕ್ಷಮಿಸಲ್ಪಟ್ಟಿವೆ. ಇವಳ ಪಾಪಗಳು ಬಹಳವಾಗಿದ್ದರೂ ಅವು ಕ್ಷಮಿಸಲ್ಪಟ್ಟಿವೆ. ಇದಕ್ಕೆ ಪ್ರಮಾಣವೇನೆಂದರೆ ಇವಳು ತೋರಿಸಿದ ಪ್ರೀತಿ, ಇವಳು ತೋರಿಸಿದ ಪ್ರೀತಿ ಬಹಳವಾಗಿದೆ ಅಂತ ಹೇಳುತ್ತಾರೆ. ಮತ್ತೆ ಆಕೆ ಕಡೆಗೆ ತಿರುಗಿಕೊಂಡು ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅಂತ ಹೇಳ್ತಾರೆ. ನಿನ್ನ ನಂಬಿಕೆ ನಿನ್ನನ್ನು ರಕ್ಷಿಸಿಯದೆ, ಸಮಾಧಾನದಿಂದ ಹೋಗು ಅಂತ ಯೇಸು ಸ್ವಾಮಿ ಆ ಒಂದು ಹೆಂಗಸಿಗೆ ಹೇಳ್ತಾರೆ. ಕರ್ತನಲ್ಲಿ ಪ್ರಿಯರೇ, ಆಕೆ ಕಣ್ಣೀರಿನಿಂದ ಆತನ ಪಾದವನ್ನು ತೊಳೆದು, ತನ್ನ ಕಣ್ಣೀರಿನಿಂದ ಆಕೆ ಆತನ ಪಾದವನ್ನು ತೊಳೆದು ತನ್ನ ತಲೆ ಕೂದಲಿನಿಂದ ಅದನ್ನು ಒರೆಸಿ ತಾನು ತಂದಿದ್ದ ಸುಗಂಧ ತೈಲವನ್ನು ಆತನ ಪಾದಗಳಿಗೆ ಆಕೆ ಹಚ್ತಾಳೆ. ಅಂದರೆ ಆಕೆ ಹೃದಯದಲ್ಲಿ ನಂಬಿಕೆ ಇತ್ತು. ಕರ್ತನಲ್ಲಿ ಪ್ರಿಯರೇ, ನನ್ನ ಪಾಪಕ್ಕೆ ಆತನ ಬಳಿಯಲ್ಲಿ ಕ್ಷಮಾಪಣೆ ಇದೆ ಅಂತ ಆಕೆ ನಂಬಿ ಅಲ್ಲಿಗೆ ಬಂದಿದ್ದಳು. ಕರ್ತನಲ್ಲಿ ಪ್ರಿಯರೇ, ಆಕೆ ಅಲ್ಲಿಗೆ ನಂಬಿಕೆಯಿಂದ, ಪಶ್ಚಾತ್ತಾಪದ ಹೃದಯದಿಂದ, ಕಣ್ಣೀರಿನಿಂದ ಆತನ ಪಾದ ಸೇವೆ ಮಾಡಿದಳು.
ಅದನ್ನು ಅರಿತ ಯೇಸು ಸ್ವಾಮಿ ಆಕೆಯ ಪಾಪವನ್ನು ಕ್ಷಮಿಸಿದರು. ಕರ್ತನಲ್ಲಿ ಪ್ರಿಯರೇ, ಇಂದು ನಮ್ಮಲ್ಲಿ ನಮ್ಮ ಘೋರವಾದ ಪಾಪಗಳ ಅರಿವು ಇದ್ದು ಪಶ್ಚಾತ್ತಾಪದಿಂದ ಕ್ಷಮೆಗಾಗಿ ಯೇಸುವನ್ನು ದೃಷ್ಟಿಸುವುದಾದರೆ ಆತನು ನಮ್ಮನ್ನು ಕ್ಷಮಿಸುತ್ತಾರೆ, ಖಂಡಿತವಾಗಿಯೂ ಕ್ಷಮಿಸುತ್ತಾರೆ. ಆದರೆ ಒಂದು, ನಾವು ಮತ್ತೆ ಆ ಪಾಪದ ದಾರಿಗೆ ಹೋಗಬಾರದು. ಒಮ್ಮೆ ನಾವು ನಮ್ಮ ಪಾಪದ ಅರಿಕೆ ಮಾಡಿ ಕರ್ತನಿಂದ ಕ್ಷಮಿಸಲ್ಪಟ್ಟರೆ ಮತ್ತೆ ಯಾವುದೇ ರೀತಿಯ ಪಾಪದ ದಾರಿಗೆ ನಾವು ಹೋಗದೆ ದೇವರ ದೃಷ್ಟಿಯಲ್ಲಿ ಶುದ್ಧರಾಗಿ ನಾವು ಬಾಳಬೇಕು. ಜನಗಳ ದೃಷ್ಟಿನಲ್ಲಿ ಓ ನೀನು ಪಾಪಿ, ನೀನು ಹಂಗೆ ಮಾಡಿದೆ, ನೀನು ಹಿಂಗೆ ಮಾಡಿದೆ ಅಂತ ಅವ್ರು ಹೇಳ್ಕೊಳ್ತಾ ಇರ್ಬೋದು. ಆದರೆ ದೇವರ ದೃಷ್ಟಿಯಲ್ಲಿ ನಾವು ಏನಾಗಿದ್ದೀವಿ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಯಾಕೆಂದರೆ ಕಡೆಯಲ್ಲಿ ನಮ್ಮೆಲ್ಲರನ್ನ ರಕ್ಷಿಸುವುದು, ಆತನ ರಾಜ್ಯಕ್ಕೆ ಕೊಂಡೊಯ್ಯೋದು ಯೇಸು ಸ್ವಾಮಿ ಮಾತ್ರ. ಹಾಗಾಗಿ ಆತನಲ್ಲಿದ್ದುಕೊಂಡು ನೀವು ಕ್ಷಮೆ ಹೊಂದ್ರಿ. ಕ್ಷಮೆ ಹೊಂದಿದ ನಂತರ ಆತನ ದೃಷ್ಟಿಯಲ್ಲಿ ಪರಿಶುದ್ಧರಾಗಿ ಬಾಳ್ರಿ. ಇದು ನಮ್ಮೆಲ್ಲರ ಜೀವಿತದಲ್ಲಿ ತಂದೆ ದೇವರ ಚಿತ್ತವಾಗಿದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ನೀವು ನಮ್ಮ ಮೇಲಿಟ್ಟಿರುವಂಥ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ. ಅಪ್ಪ, ನಾವೆಲ್ಲರೂ ನಿಮ್ಮ ದಾರಿಯನ್ನು ತೊರೆದು ಪಾಪಿಗಳಾಗಿ ಜೀವಿಸುತ್ತಿದ್ದಾಗ್ಯೂ ಸ್ವಾಮಿ, ಪಾಪಿಗಳಾದ ನಮ್ಮೆಲ್ಲರನ್ನು ರಕ್ಷಿಸುವುದಕ್ಕೋಸ್ಕರ ನಿನ್ನ ಏಕಕುಮಾರನನ್ನೇ ನಮಗಾಗಿ ಬಲಿಯಾಗಿ ಕೊಟ್ಟೆ ತಂದೆಯೇ. ನಿನ್ನ ಪ್ರೀತಿಯು ಅಪಾರವಾಗಿದೆ ಕರ್ತನೆ, ಅದಕ್ಕಾಗಿ ಕೋಟಿ ಕೋಟಿ ಸ್ತೋತ್ರ. ಅಪ್ಪ, ಇಂದು ಈ ಪ್ರಾರ್ಥನೆಯಲ್ಲಿ ಯಾರ್ಯಾರು ಸ್ವಾಮಿ ದುಃಖದಿಂದ, ಕಣ್ಣೀರಿನಿಂದ, ಪಶ್ಚಾತ್ತಾಪದಿಂದ ಅವರವರ ತಪ್ಪುಗಳಿಗಾಗಿ ಕರ್ತನೆ ಕ್ಷಮೆಯಾಚಿಸುತ್ತಿದ್ದಾರೋ ಅವರಿರುವಂಥ ಸ್ಥಳಗಳಲ್ಲಿ ನೀನು ಅವರನ್ನು ಮುಟ್ಟುವಂಥವನಾಗು ಸ್ವಾಮಿ. ಅವರನ್ನು ಆಶೀರ್ವದಿಸು, ಅವರನ್ನು ರಕ್ಷಿಸು, ಅವರ ಪಾಪಗಳನ್ನು ನೀನು ಕ್ಷಮಿಸುವಂಥವನಾಗು ಸ್ವಾಮಿ. ಅವರ ಮೇಲೆ ನಿನ್ನ ಒಂದು ಪ್ರಸನ್ನತೆ ಸದಾ ಇರಲಿ. ಇನ್ನು ಮುಂದೆ ಸ್ವಾಮಿ, ಈ ಲೋಕದಲ್ಲಿ ಅವರು ನಿನ್ನ ಮಕ್ಕಳಾಗಿ ನಿನಗೆ ಸಾಕ್ಷಿಯ ಜೀವಿತ ಜೀವಿಸಲು ಸಹಾಯ ಮಾಡು. ಬೆಳಕಿನ ಮಕ್ಕಳಂತೆ ಜೀವಿಸಲು ಅವರ ಜೀವಿತಗಳನ್ನು ನೀನು ಮಾರ್ಪಡಿಸಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಧೈರ್ಯವಾಗಿರ್ರಿ, ಪಾಪದ ಜೀವಿತಕ್ಕೆ ಮತ್ತೆ ಕಾಲಿಡಬೇಡಿರಿ. ಕ್ರಿಸ್ತ ಯೇಸುವಿನಲ್ಲಿ ಪರಿಶುದ್ಧರಾಗಿ ಜೀವಿಸಿರಿ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಆಮೇನ್.